ವಿಡಿಯೋ ಪರ ಬೈದಿನ ಅಂತ ಆಡ ಪುದರ್ ಬೈದಿನ ಒಳಗೆ ಪೋಪುನೆ ಬೈದಿನ ಇಂಚಿ.
ಬರ್ತೆ ಬರ್ತೆ.
As long ಇಪ್ಪತ್ತ ಐದು ಇಪ್ಪತ್ತ ಐದು. As Ranju ಹೊಡೆತಕ್ಕೆ ತಡೆತ ಇಪ್ಪತ್ತ. As ಇದರೊಂದಿಗೆ ಪಂದ್ಯಾಟವನ್ನು ತನ್ನದಾಗಿಸಿಕೊಂಡಂತ ಪದವು ಫ್ರಾನ್ಸ್. ತಮ್ಮ ಸಾಧನೆ ಎಂಬ ಶಿಖರವನ್ನೇರಬೇಕೇ ಹೊರತು ತಮ್ಮ ಸಾರಾಯಿ ಎಂಬ ಬಾಟಲಿ ಕಡೆಗೆ ಹೋಗಬಾರದು. ಶುಭ ಹಾರೈಕೆಯನ್ನು ಹಾರೈಸಿಕೊಳ್ತಾ ಪಂದ್ಯಾಟವನ್ನು ಆರಂಭಿಸಿಕೊಳ್ತಾ ಇದ್ದಾರೆ. ಪ್ರೇಕ್ಷಕರೆಲ್ಲರ ಗಟ್ಟಿ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ. ಪಂದ್ಯಾಟಕ್ಕಾಗಿ ಇದುವರೆಗೆ ಕಾಯ್ತಾ ಇದ್ದದ್ದು ಸುಮಂತ್ನಿಗಾಗಿ. ಸುಮಂತ್ನ ಪಂದ್ಯಾಟ ವೀಕ್ಷಣೆಗಾಗಿ ಹಲವಾರು ಮಂದಿ ಪ್ರೇಕ್ಷಕರು. Yes, love ball. Ashish. One love. ಒಂದು ಶೂನ್ಯದಲ್ಲಿ ಸರ್ವಿಸ್ ವಿಭಾಗದಲ್ಲಿ ಶರತ್. ಅಲ್ಲಿಂದಲ್ಲಿಗೆ ಸುದೀಪ್. ಎರಡು ಶೂನ್ಯ, two love. As good rally. As ಆಯ ತಪ್ಪಿದ ಹೊಡೆತ, ನಿತ್ರಾಣ ಸೇವೆ ಅಭಿ. ಒನ್ ಟೂ, ಒಂದು ಎರಡು. ಸರ್. ಆಶೀಶ್ ಹೊಡೆತಕ್ಕೆ ತಡೆತ ಭವೇಶ್. ಸಿಂಗಲ್ ಪ್ಯಾಕ್, ಮೂರು ಒಂದು.
ಜಾಣ್ಮೆಯನ್ನು ಗುರುತಿಸಿಕೊಳ್ಳಲಾಗಿದೆ. ಅಲ್ಲಿದೆ ನೋಡಿ ಮರುಭೂಮಿಯಷ್ಟು ಖಾಲಿ ಜಾಗ, ಅಲ್ಲೊಂದು ಮನೆಯೇ ಕಟ್ಬೋದಿತ್ತು. ಕುಶ ಗುಡ್ ಡಿಫೆನ್ಸ್. ಅಂತಿಮ ಗುಡ್ ಸರ್ವಿಸ್. ಬಲೆಯ ಸ್ಪರ್ಶವನ್ನು ಕಂಡುಕೊಳ್ಳಲಾಗಿದೆ. ಆ ಭಾಗದಿಂದ ಈ ಭಾಗಕ್ಕೆ ಹೋಗಲಪ್ಪದ ಚೆಂಡು. ತವರು ಮನೆಗೆ ಹೋದ ಹೆಂಡತಿ ಮತ್ತೆ ಗಂಡನ ಮನೆಗೆ ವಾಪಸ್ ಬರಲೇ ಇಲ್ಲ. ಈ ಭಾಗದಿಂದ ಆ ಭಾಗಕ್ಕೆ ಹೋಗಲಪ್ಪದ ಚೆಂಡು. ಫೋರ್ ಈಚ್. ಇವ ಹುಟ್ಟಿದ್ದೆ ವಾಲಿಬಾಲ್ಗಾಗಿ. ಸುಜೀತ್. ಐದು ನಾಲ್ಕು, ಫೈವ್ ಫೋರ್. ನಿತ್ರಾಣ ಸೇವೆ ಶರತ್. ಮಧ್ಯಾಹ್ನದ ಬಿಸಿಲು ನಡು ನೆತ್ತಿಯ ಮೇಲೆ ಹೊಡಿತಾ ಇದೆ. ಫೈವ್ ಈಚ್, ಐದು ಐದರ ಸಮಬಲ. ಯಾಸ್, ಇದು ಐಡಿಯಾನು ಅಲ್ಲ, ಏರ್ಟೆಲ್ ಅಲ್ಲ, ಶರತ್ನ ಐಡಿಯಾ. ಸುದ್ದಿ ವೈಫಲ್ಯತೆ. ಆರು ಆರು, ಸಿಕ್ಸ್ ಈಚ್. ಅಲ್ಲಿಂದ ಅಲ್ಲಿಗೆ ಕಾದು ಕುಡಿತ ಗಿಡುಗ ಸುಶಾಂತ. ಜರ್ಸಿ ನಂಬರ್ ಮೂರು. ಯಶಸ್ವಿಯನ್ನು ಕಂಡುಕೊಂಡವರಿದ್ದಾರೆ. ಮತ್ತೆ ಏಳು ಏಳರ ಸಮಬಲದಲ್ಲಿ ನಾವಿದ್ದೇವೆ. ಗುಡ್ ರಿಸೀವ್. ಎಂಟು ಏಳು. ಶಿರ್ವ ಅದೇ ರೀತಿ. ಪ್ರೇಕ್ಷಕರೆಲ್ಲರ ಗಟ್ಟಿ ಚಪ್ಪಾಳೆ ಮುಖಾಂತರವಾಗಿ ಎರಡೂ ತಂಡ ಕೂಡ ಶುಭ ಹಾರೈಕೆಯನ್ನು ಹಾರೈಸಿಕೊಳ್ಳುವರಿದ್ದಾರೆ.
ಈರೇನ ಮಾರ್ರೆ ವಿಡಿಯೋ ಅನ್ಕೊಂಡಲ್ಲೇ ಬರ್ತದೆ.
ಬುರ್ಕತ.
ಮೊದಲ ಅಂಕವನ್ನು ಕರ್ನಾಟಕ ಕಾ- ಓಹೋ! ಉತ್ತಮವಾದ ತಡೆಗೋಡೆ. ಕೊನೆಯ ಸ್ಪರ್ಶ ಅನ್ನುವಂತ ರವಣಿ ಬರ್ತಾ ಇದೆ. ಬಲೆಯನ್ನು ಮುಟ್ಟುವಂತಿಲ್ಲ ವನಿ. ಯಾಸ್! ಇದು ಏರ್ಟೆಲ್ ಅಲ್ಲ, ಜಿಯೋನು ಅಲ್ಲ, ಸಂತೂನ ಐಡಿಯಾ. Two one. ಈ ವಾಲಿಬಾಲ್ ನ ಛಾಯಾಗ್ರಹವನ್ನು ಚಿತ್ರಿಸ್ತಾ ಇದ್ದಾರೆ ಅಖಿಲೇಶ್. ಆಸ್ ರಾಹುಲ್ ಹೊಡೆತಕ್ಕೂ ಕೂಡ ತಡೆತ. ಸ್ವರೂಪ್ ಶೆಟ್ಟಿ ನಾಲ್ಕು ಒಂದು. ಆಸ್ ತಪ್ಪು ನಮ್ಮದು, ಹಸ್ತದಲ್ಲಿ ದೋಷ. ಎರಡು ನಾಲ್ಕು. ಆಸ್ ಗುಡ್ ಶಾಟ್ ರಜಾ. ಐದು ಎರಡು. ಸುಷಾ. ಆಸ್ ಮತ್ತೆ ರಾಹುಲ್ ಹೊಡೆತ. Yes. Yes. Yes, good shot. Raja. Set point.
ಕಿಂಜ ಜೋಕುಲೆಕ್ಕ ಏನಿ ಆ ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬರ್.
Volleyball league ಮಾದರಿಯ ಪಂದ್ಯಕೂಟದಲ್ಲಿ ಎಂಟು ತಂಡಗಳು ಬೆಳಗ್ಗಿನಿಂದ ಸಂಜೆವರೆಗೆ ಈ ಒಂದು ಪಂದ್ಯಕೂಟದಲ್ಲಿ ಭಾಗವಹಿಸಿತ್ತು. ಈ ಎಂಟು ತಂಡದ ಆಟಗಾರರಿಗೆ ಕೂಡ ಈ ಒಂದು ಪಂದ್ಯಕೂಟದಲ್ಲಿ ಭಾಗವಹಿಸಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇದೀಗ ನಾವೆಲ್ಲರೂ ಸಮಾರೋಪ ಸಮಾರಂಭದಲ್ಲಿದ್ದೇವೆ. ನಮ್ಮ ಸಮಾರೋಪದ ಸಮಾರಂಭಕ್ಕೆ ಆಗಮಿಸಿದ ಅತಿಥಿಗಳ ಅತಿಥಿಗಳನ್ನು ಸ್ವಾಗತಿಸಿದ್ದು ನಮ್ಮ ಆದ್ಯ ಕರ್ತವ್ಯ.
ಆಯ್ ಒಂದೇ ಬಾಲೆ.
ಆ ನಿಟ್ಟಿನಲ್ಲಿ ಈ ಒಂದು ಪಂದ್ಯಕೂಟಕ್ಕೆ
ಫೋಟೋಗ್ರಾಫರ್ ಫೋಟೋ ವಿಡಿಯೋ ಪೂರ ಬರೋದು.
ಕರ್ನಾಟಕ ಬ್ಯಾಂಕ್ ಇದರ ನಿವೃತ್ತಿ ಸೀನಿಯರ್ ಮ್ಯಾನೇಜರ್ ಆಗಿರುವಂತಹ ಶ್ರೀ ಸದಾನಂದ ಎಸ್ ಪದವರು ಆಗಮಿಸಿಕೊಂಡವರಿದ್ದಾರೆ.
ವಿಡಿಯೋ
ಅವರಿಗೆ ನಮ್ಮ ಸಂಘದ ಸದಸ್ಯರು ಹೂವನ್ನು ನೀಡಿ ಸ್ಮರಣಿಕೆಯನ್ನು ಕೂಡ ನೀಡಿ ಈ ಒಂದು ಪಂದ್ಯಕೂಟಕ್ಕೆ ಗೌರವಿಸಬೇಕು. ನಮ್ಮ ಈ ಒಂದು ಸಂಸ್ಥೆಯ ನೆನಪಿಗಾಗಿ ಗೌರವದ ಸ್ಮರಣಿಕೆಯನ್ನು ಕೂಡ ನೀಡಿ ಗೌರವಿಸ್ತಾ ಇದ್ದಾರೆ. ಅದೇ ರೀತಿ ಮತ್ತೋರ್ವರಾದಂತಹ ಶಿರ್ವ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಶ್ರೀ ಪ್ರವೀಣ್ ಪೂಜಾರಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೆ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಗೌರವದ ಸ್ಮರಣಿಕೆಯನ್ನು ಅದೇ ರೀತಿ ಹೂವನ್ನು ಕೂಡ ನೀಡಿ ಗೌರವಿಸಿಕೊಳ್ತಾ ಇದ್ದಾರೆ. ಅದೇ ರೀತಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಶ್ರೀ ರಘುಪತಿ ಗುಂಡುಭಟ್ ಅವರು ಕೂಡ ಮುಖ್ಯ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಹೂಗುಚ್ಛವನ್ನು ಕೊಟ್ಟು ಗೌರವ ಸ್ಮರಣಿಕೆಯನ್ನು ನೀಡಿ ಪಂದ್ಯಕೂಟಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಅದೇ ರೀತಿ ನರಿಬೆಟ್ಟಿನ ಯಶೋಧ ಹೆಗ್ಡೆ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ಹೂಗುಚ್ಛವನ್ನು ನೀಡಿ ಒಂದು ಪಂದ್ಯಕೂಟಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜೊತೆ ಮತ್ತೋರ್ವರಾಗಿರುವಂತಹ ನಿತಿನ್ ನಾಯಕ್ ಅವರು ಕೂಡ ಮುಖ್ಯ ವೇದಿಕೆಯಲ್ಲಿ ಇದ್ದಾರೆ. ಅವರಿಗೆ ಕೂಡ ಹೂಗುಚ್ಛವನ್ನು ನೀಡಿ ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ.
ಕೆಲವು ವಿಡಿಯೋ
ಅದೇ ರೀತಿ ಕರುಣಾಕರ ಶೆಟ್ಟಿ ಮೂಡುಮನೆಯವರು ಕೂಡ ನಮ್ಮ ಜೊತೆ ಈ ಒಂದು ಟೂರ್ನಮೆಂಟ್ಗೆ ಆಗಮಿಸಿದ್ದಾರೆ. ಅವರಿಗೆ ಕೂಡ ಹೂವನ್ನು ನೀಡಿ ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ ಜೊತೆ ಪಂದ್ಯಕೂಟದ ತೀರ್ಪುಗಾರಿಕೆಯಲ್ಲಿ ಅದೇ ರೀತಿ ನಮ್ ಜೊತೆ ಬಹಳಷ್ಟು ಸಹಕಾರವನ್ನು ಮಾಡಿದವರು ಉದಯ ಶಿರು ಅವರು ಕೂಡ ನಮ್ ಜೊತೆ ಇದ್ದಾರೆ. ಅವರಿಗೆ ಕೂಡ ಗೌರವದ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಶ್ರೀಮತಿ ವನಿತಾ ಸದಾನಂದ ಅವರು ಕೂಡ ನಮ್ ಜೊತೆ ಇದ್ದಾರೆ. ಅವರಿಗೆ ಕೂಡ ಒಂದು ಟೂರ್ನಮೆಂಟ್ ನ ಗೌರವದ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಅದೇ ರೀತಿ ಮತ್ತೋರ್ವರು ಈ ಭಾಗದ ಹಿರಿಯರಾಗಿರ್ತಕ್ಕಂಥವರು ಚಂದ್ರಾವತಿ ಅವರು ಕೂಡ ಹೂವನ್ನು ನೀಡಿ ಗೌರವದ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ಅದೇ ರೀತಿ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಕೂಡಿಕೊಂಡಂತ ಎಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಈ ಒಂದು ಟೂರ್ನಮೆಂಟ್ ಅಲ್ಲಿ ಸಹಕರಿಸಿದ ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು ಇದೀಗ ಕರ್ನಾಟಕ ಬ್ಯಾಂಕಿನ ನಿವೃತ್ತಿ ಸೀನಿಯರ್ ಮ್ಯಾನೇಜರ್ ಆಗಿರುವಂತವರು ಶ್ರೀಯುತ ಸದಾನಂದ ಅವರು ಒಂದು ಟೂರ್ನಮೆಂಟ್ ನ ಕುರಿತು ಒಂದೆರಡು ಮಾತನಾಡಬೇಕು.
ಇವತ್ತಿನ ಈ ಸಮಾರೋಪ ಸಮಾರಂಭದ ವೇದಿಕೆಯಲ್ಲಿ ಇರುವಂತ ಹಿರಿಯರಾದ ಆ, ಗುಂಡು ಭಟ್ರೆ, ನವೀನ್ ಸರ್ ಅವರೇ, ಆ, ಹಿರಿಯರಾದ ಕರುಣಾಕರ್ ಶೆಟ್ರೆ, ನಿತಿನ್, ಯಶೋಧ ಹಾಗೂ ಆ, ಮುಖ್ಯ ರೆಫ್ರಿ ಉದಯ್ ಅವರೇ, ಈ ಫ್ರೆಂಡ್ಸ್, ವಿಷ್ಣು ಫ್ರೆಂಡ್ಸ್ ಇವರು ಪ್ರಥಮವಾಗಿ ಪ್ರಥಮ ಬಾರಿಗೆ ಈ ಒಂದು ಆ, ಕಿರಿದಾದ ಆದರೂ ಕೂಡ ಚೊಕ್ಕದಾದ ಮೈದಾನದಲ್ಲಿ ಒಂದು ಪ್ರಥಮ ಬಾರಿಗೆ ವಾಲಿಬಾಲ್ ಪಂದ್ಯಾಟವನ್ನು ಸ್ಥಳೀಯ ಆ, ಪ್ರತಿಭೆಗಳಿಗೆ ಹೊರೆ ಹಚ್ಚಲಿಕ್ಕೋಸ್ಕರ ನಡೆಸ್ತಾ ಇದ್ದಾರೆ. ಆ, ಬ- ತುಂಬಾ ಸಂತೋಷ. ಅವರು ಕರೆದಾಗ ನಾನು ಇಲ್ಲ ಅನ್ನದೇ ಈ ಇದರಲ್ಲಿ ಭಾಗವಹಿಸ್ಲಿಕ್ಕೆ ಆ, ಖುಷಿಯಿಂದ ಬಂದಿದ್ದೇನೆ ಮತ್ತು ಪ್ರಥ ಪ್ರಥಮವಾಗಿ ಅವರಿಗೆ ಆ, ನನ್ನನ್ನು ಆ, ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇನ್ನೂ ಹೆಚ್ಚಿನ ಈ ಅಂಗಣದಲ್ಲಿ ಉತ್ತಮ ರೀತಿಯ ಆ, ಆ, ಹೊನಲು ಬೆಳಕಿನ ಅಥವಾ ಇನ್ನೂ ಒಂದು ಉತ್ತಮ ಮಟ್ಟದ ಆಟಗಾರರನ್ನು ಕಾಣುವಂತ, ಒಳ್ಳೊಳ್ಳೆ ಆಟಗಾರರು ಇಲ್ಲಿ ಬಂದು ಆಡುವಂತ ಒಂದು ಸ್ಪರ್ಧೆಗಳು ಇಲ್ಲಿ ನಡೀಲಿ. ಆ, ಈ ಸಂಘಟನೆ ಅವರು ಈಗ ಇದರಲ್ಲಿ ಬೇರೆ ಬೇರೆ ಸ್ವತಃ ಆ, ಸೇವೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಥಮವಾಗಿ ಇಲ್ಲೊಂದು ವಾಲಿಬಾಲ್ ಪಂದ್ಯಾಟವನ್ನು ಆಯೋ- ಆಯೋಜಿಸಿದ್ದಾರೆ. ಇವರಿಂದ ಇನ್ನಷ್ಟು ನಮ್ಮ ಈ ಸಮಾಜಕ್ಕೆ, ಈ ಭಾಗದಲ್ಲಿ ಅವರಿಂದ ಆ, ಉತ್ತಮ ಕೆಲಸಗಳಾಗ್ಲಿ ಅಂತ ಹಾರೈಸ್ತಾ, ಮತ್ತೊಮ್ಮೆ ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಆ, ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಪ್ರೋತ್ಸಾಹದ ಬೆಂಬಲದ ಮೇರೆಗೆ ಬಹುಶಃ ಇದು ಪ್ರಥಮ ವರ್ಷ ಆದ ಕಾರಣ ಸಣ್ಣ ಮಟ್ಟದಲ್ಲಿ ನಡೀತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ದೊಡ್ಡ ಮಟ್ಟದಲ್ಲಿ ಇದ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಪಂದ್ಯಾಟ ನಡೆಸ್ತೇವೆ ಅನ್ನುವಂತ ಭರವಸೆ ಕೊಟ್ಟಿದ್ದೀರಿ. ಇದೀಗ ಮತ್ತೋರ್ವರು ಈ ಭಾಗದ ಹಿರಿಯರಾಗಿರ್ತಕ್ಕಂಥ ಶ್ರೀ ರಘುಪತಿ ಗುಂಡುಭಟ್ ಅವರು ಕೂಡ ಒಂದೆರಡು ಶುಭ ಹಾರೈಕೆಯನ್ನು ಹಾರೈಸಬೇಕು.
ಅತ್ಯಂತ ಕಲಾ ಸಾನ್ನಿಧ್ಯವಾಯಿನಂಚಿತ್ತನ ನಮ್ಮ ಮಾತ ಶಿರ್ವ ಗ್ರಾಮದ ಆರಾಧನೆ ಮಲ್ಪುನಂಚಿತ್ತನ ವಿಷ್ಣುಮೂರ್ತಿ ದೇವರೆಂದು ಮುದಿ ಒಂದು ಧನ್ಯ ಈ ಸಭೆಕ್ ಬರುಡು ಪನ್ಪಿನಂಚಿತ್ತನ ಜವಣ್ಯರ್ನ ಅಪೇಕ್ಷೆದ ಮಿತ್ತು ಈ ಸುಸಂದರ್ಭಕ್ಕೂ ಸಂತೋಷ ಬಿಡೊಂದುಲ್ಲ.
ಸುಮತಿ ಸುಮತಿ ಮೊಬೈಲ್ ಆಯ್ ಮೊಬೈಲ್ ಒಯ್ಪುಂಡು ಮೊಬೈಲ್ ಒಯ್ಪುಂಡು.
Vollyboll match ಒಂದು ಇನಿತ ಆ, ಈ ಕಾಲಘಟ್ಟೋಡು ನಡಪನಂಚಿತ್ತನ ವಿಷಯ ಮಾತ್ರ ಅತ್ತು. ಮಹಾಭಾರತಡು ನಮ್ಮ ಓದಿದ ಲೆಕ್ಕ ಪಾಂಡವರು ಕೌರವರು ಜೂಜಾಟ ಮಾತ ಮಲ್ತದೆ ಅವೆರ್ದು ಬೊಕ್ಕ ಕಾಡು ಪೋಪೆರ್. ದೇವ್ ಜೂಜಾಟ ಪನ್ಪಿನಂಚಿತ್ತನ ಎಡ್ಡೆ ವಿಷಯ ಅತ್ತು. ಕೃಷ್ಣದೇವರು ಪಾಂಡವರನ್ನ ಒಟ್ಟಿಗೆ ಇತ್ತೇರುಂದಾಂಡಲ ಜೂಜಾಟ ಗೊಬ್ಬುನಂಚಿತ್ತನ ಎಡ್ಡೆ ವಿಷಯ ಅತ್ತು. ಐಕೋಸ್ಕರವಾದ ಅಗುಲು ಕಾಡಿಗೆ ಪೋದು ಅಗುಲು ಎಡ್ಡೆ ಜನಕುಲು ಅನ್ನಂದಾಂಡಲ್ಲ ಕಾಡು ಪೋದು ಕಷ್ಟ ಬಿಡೋಡಾಂಡ್. ಐದು ಬೊಕ್ಕ ಕಾಡು ಪೋಯರು. ಕಾಡು ಪೋದು ಇಂಚಿನ ಗೆಡ್ಡೆ ಗೆಣಸು ಮಾತ ತಿನ್ನೊಂದು ಭೀಮಸೇನಗ ಮೈ ಬತ್ತನಿಗೆ ಮೈ ಬನ್ನಾಗ ನನ್ನ ಭವಿಷ್ಯತ್ತು ಕುರುಕ್ಷೇತ್ರ ಯುದ್ಧ ಮಾತ ಅವರೇ ಉಂಡು. ಅಪಗ ಕೇವಲ ಜೀವ ನಮ್ಮ ಬುಲೆಂಡಯ್ಯ ಒಂದು ಆ ಯುದ್ಧಗೂ ರೆಡಿ ಆವಡುಂದಾಂಡು ಎಂಚಿನ ಮಲ್ಪೊಡು ಪಂಡದು ದ್ರೌಪದಿ ಕೃಷ್ಣದೇವರೊಡಗೆ ಎನ್ನುವಲ್ಗೆ. ಅಪಗಾಂಡ ಪನ್ಪೇರು ದೇವರು ನಮ್ಮ ಯುದ್ಧಗೂ ರೆಡಿ ಆವಡುಂದಾಂಡ ಮಲ್ಲ ಜೀವ ಇತ್ತಂಡಯ್ಯ ಒಂದು ಮಾನಸಿಕವಾದ ಭೌತಿಕವಾದ ನಮ್ಮ ಮಾತ ಸಮ ಆವಡುಂದಾಂಡ ಇಂಚಿನ ಕೆಲವೊಂಜಿ ಆಟೋಲಿನ ಗೊಬ್ಬುನುಂದಾಂಡ ಭವಿಷ್ಯತ್ತು ಆಪಿನಂಚಿತ್ತನ ಕುರುಕ್ಷೇತ್ರ ಯುದ್ಧಗೂ ನಿಗುಲು ರೆಡಿ ಆಪಾರ ಪಂಡದು ಕೃಷ್ಣದೇವರು ದ್ರೌಪದಿಗ ಪನ್ಪೇರು. ಅಂಚಿನ ಆ ಕಾಲೊಡೈಕ್ ಮಹಾಭಾರತ ಲೇಖನೋಡು ಒಂಜಿ ಕರೆಕ್ಟ್ ಪನ್ಪೇರು ನೆಕ್ ಕೈ ಚೆಂಡು ಪಂಡದು ಇತ್ತ ನಮ್ಮ ವಾಲಿಬಾಲ್ ಪನ್ಪ ಕೈ ಚೆಂಡು ಗೊಬ್ಬು ಪನ್ಪಿನಂಚಿತ್ತನ.
ಇಲ್ಲ, ವಾಲಿಬಾಲ್ ಆಡುವುದು ನಮ್ಮ ಒಳ್ಳೆಯದಕ್ಕಾಗಿ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಬಹುಶಃ ಸಣ್ಣ ಮಕ್ಕಳಿಂದ ಹಿಡಿದು ಬಹಳಷ್ಟು ಮಂದಿ ಮೊಬೈಲ್ಗೆ ಸರಿತಾ ಇದ್ದಾರೆ ಹೊರತು ಈ ರೀತಿಯ ಮೈದಾನದಲ್ಲಿ ಆಡ್ಲಿಕ್ಕೆ ಬರುವುದು ಕಡಿಮೆ. ಈಗ ಮೊದ್ಲೆಲ್ಲ ಒಂದು ಟೆನ್ನಿಸ್ ಬಾಲ್ ಅಥವಾ ವಾಲಿಬಾಲ್ ಪಡಿಬೇಕಾದ್ರೆ ಎಲ್ರು ಸೇರಿ ಒಂದು ಹಣ ಹಾಕಿ ತರ್ತಾ ಇದ್ರು. ಆದ್ರೆ ಈಗಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಒಬ್ಬ ಹಣ ಹಾಕಿ ವಾಲಿಬಾಲ್ ತಂದ್ರು ಕೂಡ ಈಗ ಜನ ಒಟ್ಟು ಮಾಡುವುದು ಕಷ್ಟ ಆಗಿದೆ. ಆದ್ರೂ ಕೂಡ ನಮ್ಗೆ ಯುದ್ಧ ಮಾಡ್ಲಿಕ್ಕೆ ಇಲ್ಲ, ವಾಲಿಬಾಲ್ ಆಡಿ ನಮ್ಮ ದೇಹದ ಇದನ್ನು ಒಳ್ಳೆ ರೀತಿಯಲ್ಲಿ ಇಟ್ಕೊಂಡು ಮುಂದಿನ ಭವಿಷ್ಯಕ್ಕೆ ಒಳ್ಳೇದಾಗ್ಲಿ ಅನ್ನುವುದೇ ನಮ್ಮೆಲ್ಲರ ಕೂಡ ಆಶಯ ಕೂಡ. ಇದೀಗ ನಾವು ನೇರವಾಗಿ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ. ಇದೀಗ ಈ ಒಂದು ಟೂರ್ನಮೆಂಟ್ ನ ಬೆಸ್ಟ್ ಅಟ್ಯಾಕರ್ ಪ್ರಶಸ್ತಿ ಯಾರಾದ್ರೂ ಗೆಸ್ ಮಾಡ್ಬೋದಾ? ಎಸ್, ಸುಜಿತ್ ಪಾಲಾಗ್ತಾ ಇದೆ. Best attacker goes to Sujit from Chatrabettu.
Sticker ಇತ್ತೆ.
Best attacker goes to Sujit. Best passer of the tournament ಯಾರಾದ್ರೂ ಗೆಸ್ ಮಾಡ್ಬೋದಾ? ಆಸ್ the magic Santu, idea Santu. ಆ ಸಂತಣ್ಣ ಬನ್ನಿ, ನೀವೇ ಬನ್ನಿ, ನಿಮ್ದೇ ಅದು. ಅಲ್ಲ ಹೀರೆ ಬನ್ನಿ, ಹೀರೋ ನಾಚಿಗೆ ತಲ ಪಟಗೆತ್ತು ಪೊರ್ಲು ಅಲ್ಲ ಸುಪ್ರೀತ್ ಪೊರ್ಲು ಪಟಗೆತ್ತು. Best passer goes to Santu.
ಟೂರ್ನಮೆಂಟ್ ನ ಬೆಸ್ಟ್ ಲೀಬ್ರು ಯಾರಾದ್ರೂ ಗೆಸ್ ಮಾಡ್ಬೋದಾ? ಬೆಸ್ಟ್ ಲೀಬ್ರು ಎಸ್ ಅಭಿ ಪಾಲಾಗ್ತಾ ಇದೆ. Abhishek Suvarna. Best passer goes to Abhi Suvarna. Best libero Abhi Suvarna. ಇದೀಗ ಕಡೆಯ ಒಂದು ಪ್ರಶಸ್ತಿ ಬಾಕಿ ಉಳಿತಾ ಇದೆ. ಬೆಸ್ಟ್ ಆಲ್ರೌಂಡರ್ ಯಾರಾದ್ರೂ ಗೆಸ್ ಮಾಡ್ಬೋದಾ? ಬೆಸ್ಟ್ ಆಲ್ರೌಂಡರ್ ಆಲ್ರೌಂಡರ್ ಪ್ರಶಸ್ತಿ ಗೋಸ್ ಟು ಸ್ವರೂಪ್. ಬಹುಶಃ ಅವರ ತಂದೆ ಕೂಡ ಬರಬೇಕು, ಒಟ್ಟಾಗಿ ಪ್ರಶಸ್ತಿಯನ್ನು ತಗೊಳ್ಬೇಕು. ದಯಮಾಡಿ ಸರ್, ನಿಮ್ಮ ಮಗ ಬೆಳೀತಾ ಇದ್ದಾನೆ, ನೀವು ಕೂಡ ಒಟ್ಟಿಗೆ ತಗೊಳ್ಳೇಬೇಕು. ಬಹುಶಃ ಒಂದು ಆ ಒಂದು ಭಾಗ್ಯ ಬಹುಶಃ ಯಾರಿಗೂ ಸಿಗ್ಲಿಕ್ಕಿಲ್ಲ. ಮಗನ ಆಟ ನೋಡುದಂದ್ರೆ ಬಹುಶಃ ಹೆಮ್ಮೆ ವಿಚಾರ ಅದು. ಭಯ ಇಲ್ಲ ಸರ್. ಎಸ್, ಇವನು ಟೂರ್ನಮೆಂಟ್ ನ ಮೊದಲನೇದಾಗಿ ಫೈನಲ್ ಟಿಕೆಟ್ ಅನ್ನು ಪಡ್ಕೊಂಡಂತ ತಂಡ ಪದವು ಫ್ರೆಂಡ್ಸ್. ಆ ಬಳಿಕ ಎರಡನೇ ಫೈನಲ್ ಟಿಕೆಟ್ ಅನ್ನು ಪಡ್ಕೊಂಡಂತ ತಂಡ ಜತ್ರಬೆಟ್ಟು. ಆ ನಿಟ್ಟಿನಲ್ಲಿ ಫೈನಲ್ ನಲ್ಲಿ ಸ್ವಲ್ಪ ರೀತಿಯ ಸೋಲನ್ನು ಕಂಡಿರ್ತಕ್ಕಂಥ ತಂಡ ಜತ್ರಬೆಟ್ಟು ಫ್ರೆಂಡ್ಸಿನ ಎಲ್ಲಾ ಆಟಗಾರರು ಕೂಡ ಬಂದು ಈ ಒಂದು ಟೂರ್ನಮೆಂಟ್ ನ ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡ್ಕೊಂಡು ಹೋಗಿ. ವಾಲಿಬಾಲ್ ಪಂದ್ಯಕೂಟದ ವಿಷ್ಣುಮೂರ್ತಿ ಟ್ರೋಫಿ ನಿಮ್ಮದಾಗ್ಲಿ. ಎಲ್ಲ ಆಟಗಾರರು ಕೂಡ ಮುಖ್ಯ ವೇದಿಕೆ ಅಂತ ಬಂದು ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡು ಹೋಗಿ. ಅದೇ ರೀತಿ ನಗದು ಪ್ರಶಸ್ತಿ ಕೂಡ ಇದೆ, ಅದನ್ನು ಕೂಡ ಅತಿಥಿಗಳೇ ಇಲ್ಲಿ ಪಡ್ಕೊಂಡೋಗಿ. ಆ ಬನ್ನಿ ರಾಹುಲ್. ಟೂರ್ನಮೆಂಟ್ ನ ರನ್ನರ್ ಅಪ್ ಪ್ರಶಸ್ತಿ ಗೋಸ್ ಟು ಚತ್ರಬೆಟ್ಟು ಫ್ರೆಂಡ್ಸ್.
ಮುಗೀತು ಪಕ್ಕ.
ಇದೀಗ ಈ ಒಂದು ಟೂರ್ನಮೆಂಟ್ ಎರಡು ಸಾವಿರದ ಇಪ್ಪತ್ತೈದರ ವಿಷ್ಣುಮೂರ್ತಿ ಟ್ರೋಫಿಯ ಚಾಂಪಿಯನ್ ಪಟ್ಟ ಪದವು ಫ್ರೆಂಡ್ಸ್.